Hello everyone, welcome back to my daily cooking vlogs. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ತಿಂಡಿ ಲೇಟಾಗೇ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ತಿಂಡಿಗೆ ತುಂಬ ದಿನ ಆಗಿತ್ತು ಬಿಸಿಬೇಳೆಭಾತ್ ಮಾಡಿ, ಯಾವಾಗಲೂ ರೊಟ್ಟಿ ಚಪಾತಿ ಅದೇ ಆಗ್ತಾಯಿತ್ತು, ದೋಸೆ. ಸೊ ಯಾವುದಾದ್ರೂ ರೈಸ್ ಐಟಮ್ ಮಾಡೋಣ, ತರಕಾರಿನೂ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು ಇವತ್ತು ಬಿಸಿಬೇಳೆಭಾತ್ಗೆ ಮುಕ್ಕಾಲು ಕಪ್ ಆಗೋಷ್ಟು ಅಕ್ಕಿಗೆ ಒಂದು ಅರ್ಧ ಕಪ್ ತೊಗರಿಬೇಳೆ ಮತ್ತು ತರಕಾರಿ, ಜಾಸ್ತಿ ತರಕಾರಿ ಹಾಕಿದ್ದೀನಿ. ಕ್ಯಾರೆಟ್, ಬೀನ್ಸ್, ಆಲೂಗೆಡ್ಡೆ ಮತ್ತು ಗೆಡ್ಡೆಕೋಸು ಇವಿಷ್ಟನ್ನು ಹಾಕಿದ್ದೀನಿ. ಇವಾಗ ದೊಡ್ಡ ಲೋಟದಲ್ಲಿ ಒಂದು ಮೂರು ಲೋಟ ಆಗುವಷ್ಟು ನೀರನ್ನು ಹಾಕಿ ಇದಕ್ಕೆ ಅರಿಶಿನ ಪುಡಿನ ಹಾಕಿಬಿಟ್ಟು, ಬಟಾಣಿ ಹಿಂದಿನ ದಿನ ನೆನೆಸೋದು ಮರ್ತೋಗಿತ್ತು, ಹಾಗಾಗಿ ಬಟಾಣಿ ಹಾಕಿಲ್ಲ ನಾನು. ಹಸಿ ಬಟಾಣಿ ಇದ್ದರೆ ನೀವು ಹಾಕ್ಕೋಬೋದು, ಅದ್ರ ಬದಲಾಗಿ ಕಡಲೆಕಾಯಿ ಬೀಜ ಒಂದು ಕಾಲು ಕಪ್ ಆಗುವಷ್ಟನ್ನು ನಾನು ಆ್ಯಡ್ ಮಾಡಿದ್ದೀನಿ. ಇವಾಗ ಇದನ್ನು ಟೂ ವಿಸಲ್ಸ್ ಕೊಟ್ಟು ಬೇಯಿಸ್ಕೊಳ್ಳಿ. ಅಕ್ಕಿ ಜೊತೆ ಬೇಳೆ ತರಕಾರಿನೂ ಸಹ ಒಟ್ಟಿಗೆ ಬೆಂದೋಗ್ಬಿಡುತ್ತೆ, ಎಕ್ಸ್ಟ್ರಾ ಏನು ಬೇಯಿಸ್ಬೇಕಾಗಿಲ್ಲ. ಅದು ಬೇಯೋ ಅಷ್ಟರಲ್ಲಿ ಮನೆಯಲ್ಲಿ ಪ್ರದೀಪ್ಗೆ ಹಾಲು ಮಾಡಿಕೊಡ್ತಾ ಇದ್ದೆ ನಾನಿಲ್ಲಿ. Dry fruits milk mix powder ನಿಮ್ಮೆಲ್ಲರಿಗೂ ಗೊತ್ತೇ ಇದೆ ಆಲ್ರೆಡಿ, ತುಂಬ ಜನ ಆರ್ಡರ್ಸ್ ಮಾಡಿ ತೊಗೋತಾ ಇದ್ದೀರಾ, ಅವೈಲೇಬಲ್ ಇಲ್ಲೇ. ಖಂಡಿತ daily daily fresh batch prepare ಆಗುತ್ತೆ ಇದು. ಸ್ಟೋರ್ ಮಾಡಿರೋ ಅಂಥದ್ದನ್ನು ನಾನು ಕೊಟ್ಟು ಕಳಿಸೋ ಅಂಥದ್ದಲ್ಲ. Dry fruits milk mix powder ತುಂಬಾ ಚೆನ್ನಾಗಿದೆ. ನೋಡಿ, ಜಸ್ಟ್ ಬಿಸಿ ಹಾಲಿಗೆ ನಾನು ಸ್ವಲ್ಪ ಬೆಲ್ಲ ಹಾಕಿ ಇದನ್ನು ಎರಡು ಲೋಟಕ್ಕೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಹಾಫ್ ಸ್ಪೂನ್ ಹಾಕಿದ್ರೆ ಆಯಿತು ಅಷ್ಟೇ. ತುಂಬಾ ಒಳ್ಳೆ ಫ್ಲೇವರ್ ಬರುತ್ತೆ, ಬಾದಾಮಿ ಫ್ಲೇವರು, ಹಾಗೆಯೇ ಕೇಸರ್ದು ಒಂದು ಸ್ವಲ್ಪ ಲೈಟಾಗಿ ಕೇಸರ್ದು ಬಣ್ಣ ಹಿಂಟ್ ಬರುತ್ತೆ ನೋಡಿ. ಅಲ್ಲಿ ಲೈಟಾಗಿ ಒಮ್ಮೊಮ್ಮೆ ಕೇಸರಿದು ಕಲರ್ ಬಿಟ್ಕೊತಾ ಇರುತ್ತೆ, ಸಖತ್ತಾಗಿದೆ ಮಾತ್ರ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೊರಗಡೆ ಪ್ರಿಸರ್ವೇಟಿವ್ ತುಂಬಿರೋದು, ಶುಗರ್ ತುಂಬಿರೋದನ್ನು ಯೂಸ್ ಮಾಡೋದಕ್ಕಿಂತ ಈ dry fruits milk mix powder ಒಂದು ಹಾಫ್ ಸ್ಪೂನ್ ನೀವು ದಿನಾ ಕುಡಿದು ನೋಡಿ, ನಿಮ್ಮಲ್ಲೇ ಬದಲಾವಣೆ ನಿಮಗೆ ಗೊತ್ತಾಗುತ್ತೆ ಆರೋಗ್ಯದ ವಿಷಯದಲ್ಲಿ. ಸೊ ಇಲ್ಲಿ ಇವಾಗ ಒಂದು ಎರಡು ವಿಸಲ್ ಆದ ನಂತರ ಈ ಕಡೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ಬಿಸಿಬೇಳೆಭಾತ್ಗೆ. ಇದಕ್ಕೆ ಸಪ್ರೇಟಾಗಿ ಒಗ್ಗರಣೆ ಮಾಡ್ಕೋಬೇಕು, ಅದಕ್ಕೇ ಹಾಕಿ ಮಿಕ್ಸ್ ಮಾಡಿಬಿಡೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಇಂಗು ಇಂಗು ಮತ್ತು ಒಣಮೆಣ್ಸಿನ್ಕಾಯಿ ಮರಿಬೇಡಿ, ಅದೇ ಫ್ಲೇವರ್ ಕೊಡೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಗರಿ ಗರಿ ಆದ ನಂತರ ಇದಕ್ಕೆ ಈರುಳ್ಳಿ ಹಾಕ್ಬಿಟ್ಟು ಅದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಆ ನಂತರ ಇದಕ್ಕೆ ಒಂದು ಅರ್ಧ ಕ್ಯಾಪ್ಸಿಕಮ್ನ ಸ್ಲೈಸ್ ಮಾಡಿ ಸೇರಿಸಿದ್ದೀನಿ. ಹಾಗೆಯೇ ಎರಡು ಟೊಮ್ಯಾಟೊ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸೇರಿಸಿದ್ದೀನಿ. ಟೊಮ್ಯಾಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಟೊಮೆಟೊ ಸಾಫ್ಟ್ ಆದ ನಂತರ ಒಂದು ಅರ್ಧ ಕಪ್ ಆಗುವಷ್ಟು ಹುಣಸೆ ರಸ ಹಾಕ್ತಾಯಿದ್ದೀನಿ ನಾನು. ಹುಣಸೆ ರಸನೂ ಅಷ್ಟೇ, ಟೊಮೆಟೊ ಹುಳಿ ಟೊಮೆಟೊ ನೀವು ಜಾಸ್ತಿ ಹಾಕಿದ್ದೀರಾ ಅಂದರೆ ಹುಣಸೆ ರಸ ಹಾಕುವಂಥ ಅವಶ್ಯಕತೆ ಇಲ್ಲ.
ನಾನಿಲ್ಲಿ ಆ್ಯಪಲ್ ಟೊಮ್ಯಾಟೊ, ಜಾಮ್ ಟೊಮ್ಯಾಟೊ ಅಂತಾರಲ್ಲ, ಅದನ್ನು ಯೂಸ್ ಮಾಡಿದ್ದೀನಿ. ಹಾಗಾಗಿ ಹುಣಸೆಹಣ್ಣು ಒಂದು ಅರ್ಧ ಕಪ್ ಆಗುವಷ್ಟು ರಸ ಹಾಕಿದ್ದೀನಿ. ಅದಾದ ನಂತರ ಇನ್ಸ್ಟೆಂಟಾಗಿ ಸಿಗುವಂಥ ಬಿಸಿಬೇಳೆಬಾತ್ ಪೌಡರ್ನ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಅನ್ನದ ಕ್ವಾಂಟಿಟಿ ನೋಡಿಕೊಂಡು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೀವು ಪೌಡರ್ನ ಮಿಕ್ಸ್ ಮಾಡ್ಕೋಬೋದು. ನಾನು ಸುಮಾರು ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಪೌಡರ್ನ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ನೀರನ್ನು ಸಹ ಹಾಕ್ಬಿಟ್ಟು ಚೆನ್ನಾಗಿ ಕುದಿ ಬರೋವರೆಗೆ ಬಿಡಬೇಕು. ನೋಡಿ, ಒಂದು ಕುದಿ ಬರ್ತಾ ಇದೆ. ಇವಾಗ ಅದೇ ಸ್ಟವ್ನಲ್ಲಿ ಅದೇ ಬರ್ನರ್ಗೆ ನಾನು ಬೇಯಿಸ್ಕೊಂಡಿದ್ನಲ್ಲ ಅನ್ನ ತರಕಾರಿ ಎಲ್ಲ ಹಾಕ್ಬಿಟ್ಟು ಅದನ್ನು ಇಟ್ಬಿಟ್ಟು ಈ ಮಾಡ್ಕೊಂಡಿದ್ದಂಥ ಒಗ್ಗರಣೆ ಮಿಶ್ರಣನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಬೇಕಷ್ಟೇ. ಇದಕ್ಕೆ ಹೇಗಿದ್ರೂ ನೀರು ಆ್ಯಡ್ ಮಾಡೇ ಮಾಡ್ತೀವಿ. ಬಿಸಿಬೇಳೆಬಾತ್ ಅಂದ ತಕ್ಷಣ ಸ್ವಲ್ಪ ತೆಳುವಾಗೇ ಇರಬೇಕು. ಹಾಗಾಗಿ ಲೋ ಫ್ಲೇಮ್ನ ಮಾಡಿಬಿಟ್ಟು ನಾನು ಫ್ರೈ ಮಾಡ್ಕೊಂಡಿದ್ದಂಥ ಪ್ಯಾನಿಗೆ ದೊಡ್ಡ ಲೋಟ, ಅದೇ ಫಸ್ಟ್ ನೀರು ಹಾಕಿದ್ನಲ್ಲ ಅದೇ ನೀರಿನ ಅಳತೆನಲ್ಲಿ ಒಂದು ಲೋಟ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿದಾಗ ನನಗೆ ಸ್ವಲ್ಪ ಲೈಟಾಗಿದೆ ಕಲರ್ ಅಂತ ಅನ್ನಿಸ್ತು. ಅಂದರೆ ಲೈಟಾಗಿ ಕಲರ್ ಇದೆ ಅಂತ ಅಂದರೆ ಖಾರನೂ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ, ಹಾಗೆಯೇ ಸ್ವಲ್ಪ ಗಟ್ಟಿ ಅಂತಲೂ ಅನ್ನಿಸ್ತು. ಹಾಗಾಗಿ ಇನ್ನೂ ಒಂದು ಲೋಟ ನೀರನ್ನು ಹಾಕಿ ಇನ್ನೊಂದು ಸ್ವಲ್ಪ ಬಿಸಿಬೇಳೆಬಾತ್ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಪ್ಪನ್ನು ಇನ್ನೂ ಹಾಕಿಲ್ಲ, ಸ್ವಲ್ಪ ಖಾರ ಅಡ್ಜಸ್ಟ್ ಆದಮೇಲೆ ಬೇಕಾದ್ರೆ ಉಪ್ಪನ್ನು ನೀವು ಹಾಕ್ಕೋಬೋದು. ಕೆಲವೊಮ್ಮೆ ಮುಂಚೆ ಎಲ್ಲ ನಾನು ಹೇಗೆ ಮಾಡ್ತಾಯಿದ್ದೆ ಅಂದರೆ ಒಗ್ಗ ಡೈರೆಕ್ಟಾಗಿ ಕುಕ್ಕರ್ಗೆನೇ ಒಗ್ಗರಣೆ ಎಲ್ಲ ಹಾಕಿಬಿಟ್ಟು ಎಲ್ಲ ಮಸಾಲೆ ಎಲ್ಲ ಒಟ್ಟಿಗೆ ಅನ್ನ ಬೇಳೆ ಎಲ್ಲ ತರಕಾರಿ ಹಾಕ್ಬಿಟ್ಟು ಬಿಸಿಬೇಳೆಬಾತ್ ಪುಡಿ ಎಲ್ಲನೂ ಹಾಕ್ಬಿಟ್ಟು ಏನು ವಿಸಲ್ ಹೊಡೆಸ್ಬಿಡ್ತಿದ್ದೆ. ಅದಕ್ಕಿಂತ ಇದು ಟೇಸ್ಟಲ್ಲಿ ಸಖತ್ತಾಗಿರುತ್ತೆ. ಆ ರೀತಿಯೂ ಮಾಡ್ಬೋದು, ಬಟ್ ಅದಕ್ಕಿಂತ ಇದು ಒಂಥರ ಟ್ರೆಡಿಷ್ನಲ್ ಮೆಥಡ್ ಥರ ಇರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಎರಡು ಸ್ಪೂನ್ ಬೆಲ್ಲನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಲಿಡ್ನ ಜಸ್ಟ್ ಕ್ಲೋಸ್ ಮಾಡಿಬಿಟ್ಟು ಒಂದು ಕುದಿ ಬರೋವರೆಗೆ ಬಿಡಬೇಕು ಅಷ್ಟೇ. ನೋಡಿ, ಒಂದು ಕುದಿ ಬರ್ತಿದ್ದ ಹಾಗೆಯೇ ಇದಕ್ಕೆ ಒಣ ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ. ಹಸಿ ಕಾಯಿ ತುರಿ ಅಲ್ಲ, ಒಣ ಕೊಬ್ಬರಿ ತುರಿ. ಒಣ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಫ್ಲೇವರ್ ಸಖತ್ತಾಗಿ ಬರುತ್ತೆ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ಹತ್ತು ನಿಮಿಷ ಸರ್ವ್ ಮಾಡೋದಕ್ಕಿಂತ ಮುಂಚೆ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿ ಬಿಡಿ. ಕರೆಕ್ಟ್ ಹದದಲ್ಲಿ ಅದು ಸ್ವಲ್ಪ ಅರಳಿರುತ್ತೆ. ಬಿಸಿಬೇಳೆಬಾತು ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕು ಯಾವಾಗ್ಲೂ. ಸೊ ನಾವು ಸರ್ವ್ ಮಾಡೋ ಟೈಮಿಗೆ ಕರೆಕ್ಟ್ ಹದಕ್ಕೆ ಬಂದಿರುತ್ತೆ. ಸೊ ನೋಡಿ, ಈ ಹದಕ್ಕೆ ಪರ್ಫೆಕ್ಟಾಗಿದೆ. ಇವಾಗ ನಾನೊಂದು ಐದು ನಿಮಿಷ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಆನಂತರ ಸರ್ವ್ ಮಾಡ್ತೀನಿ, ತೋರಿಸ್ತೀನಿ ಯಾವ ಹದದಲ್ಲಿದೆ ಅಂತ. ಸೊ ನೋಡಿ, ಒಂದು ಫೈವ್ ಮಿನಿಟ್ಸ್ ಆಗ್ತಿದ್ದ ಹಾಗೆಯೇ ನೀವು ಬಿಸಿ ಬಿಸಿ ಆಗಿರುವಂಥ ಬಿಸಿಬೇಳೆಬಾತು, ಫ್ಲೇವರ್ಫುಲ್ ಆಗಿರುವಂಥ ಬಿಸಿಬೇಳೆಬಾತು ಸರ್ವ್ ಮಾಡ್ಬೋದು. ರೈಸ್ ಯಾರ್ಯಾರು ತಿನ್ನಲ್ಲ ಅವರು ದಲಿಯಾ ಯೂಸ್ ಮಾಡ್ಕೋಬೋದು. ಅಂದರೆ ಗೋಧಿ ನುಚ್ಚು ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ಬೋದು, ಸಾಮೆ ಅಕ್ಕಿ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಬೇಕು ಅಂತ ಅಂದರೆ ಅದ್ರ ರೆಸಿಪಿನೂ ಸಹ ನಾನು ನಿಮಗೆ ಅನ್ನದ ಅಕ್ಕಿ ಬದಲಾಗಿ ಸಾಮೆ ಅಕ್ಕಿ ಅಥವಾ ಗೋಧಿ ನುಚ್ಚನ್ನ ಯೂಸ್ ಮಾಡಿ ಬಿಸಿಬೇಳೆಬಾತನ್ನು ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಸಾಮಾನ್ಯ ನಾನು ಈ ತಿಂಡಿನ ರಜಾ ದಿನಗಳಲ್ಲೇ ಮಾಡೋದು, ಏಕೆಂದರೆ ಲಂಚ್ ಬಾಕ್ಸಿಗೆ ಹಾಕಿ ಕಳಿಸಿದಾಗ ತುಂಬ ತಣ್ಣಗಾಗಿರುತ್ತೆ, ಹಾಗೆಯೇ ತುಂಬ ಗಟ್ಟಿನೂ ಸಹ ಆಗಿಬಿಟ್ಟಿರುತ್ತೆ, ಅದಷ್ಟು ಟೇಸ್ಟ್ ಅಂತ ಅನಿಸಲ್ಲ. ಹಾಗಾಗಿ ಬಿಸಿ ಬಿಸಿ ಇದ್ದಾಗ ರಜದ ದಿನವೇ ತಿನ್ನಲಿಕ್ಕೆ ಮಾಡ್ತೀನಿ.
ಸೊ ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದ್ದೆ ರಾಗಿ ಮಾಲ್ಟ್ ವಿತೌಟ್ ಶುಗರ್ ಕೂಡ ಅವೈಲಬಲ್ ಇದೆ ಅಂತ. ನಿಮಗೆ ಬೇಕು ಅಂತ ಅಂದ್ರೆ ನೀವು minimum quantity half K G ತಗೋಬೇಕಾಗತ್ತೆ without rock sugar, ಅಂದ್ರೆ ಕೆಂಪು ಕಲ್ ಸಕ್ಕರೆ ಆಡ್ ಮಾಡ್ದೇನೆ. ಡಯಾಬಿಟಿಕ್ ಯಾರಿದ್ದೀರಾ, ನಾವು ಶುಗರ್ ತಿನ್ನಲ್ಲ, ಬೇಡ ನಮಗೆ ಶುಗರ್ ಫ್ರೀ ಬೇಕು ಅಂತ ಅಂದವ್ರಿಗೆ ನಾನು ಬೇಕಾದ್ರೆ ಮಾಡ್ಕೊಡ್ತೀನಿ. ನಿನ್ನೆ ಒಂದು ಇಬ್ರು ಹಾಫ್ ಕೆ ಜಿ ತಗೊಂಡಿದ್ದಾರೆ. ಸೊ ನೀವು ಜಾಸ್ತಿ ಬರ್ತಾ ಇದೆ ನಂಗೆ ಆರ್ಡರ್ಸ್ ಅಂದ್ರೆ ವಿತೌಟ್ ಶುಗರ್ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿ ನಾನು ತೆಗೆದಿಟ್ಕೊಂಡು ನಿಮ್ಗೆ ವಿತೌಟ್ ಶುಗರೇ ಬೇಕಾದ್ರೆ ಕಳಿಸ್ತೀನಿ. ಇದು ಬಂದು ನಾನು ಅದೇ ಹಿತೈಷ್ಗೆ ತೆಗೆದಿಟ್ಕೊಂಡಿದ್ದೀನಿ ಅಂತ ಅಂದಲ್ಲ, ಇದು ಬಂದು ಇದರಲ್ಲಿ ರಾಕ್ ಶುಗರ್ ಆಡ್ ಆಡ್ ಆಗಿದೆ, ಅದೇ ಕೆಂಪು ಕಲ್ ಸಕ್ಕರೆ ಆಡ್ ಮಾಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇದನ್ನ ಹಾಗೇನು ಸಹ ತಿನ್ಬೋದು, ತುಂಬಾನೇ ಚೆನ್ನಾಗಿದೆ. ಅಂದ್ರೆ ಕಡಿಮೆ ಕ್ವಾಂಟಿಟಿನಲ್ಲಿ ನಾನು ಕಲ್ಸಕ್ಕರೆ ಆಡ್ ಮಾಡಿರ್ತೀನಿ, ಸ್ವಲ್ಪ ಸ್ವೀಟ್ ಇರ್ಲಿ ಅಂತ ಅಷ್ಟೇನೆ. ಬೇಡ ನಮ್ಗೆ ರಾಗಿ ಮಾಲ್ಟ್ ಬೇಕು ವಿತೌಟ್ ಶುಗರ್ ಅಂತ ನೀವು ಏನಾದ್ರು ನನಗೆ ವಾಟ್ಸ್ಆ್ಯಪ್ ಮಾಡಿ, ಅದಕ್ಕೆ ನಾನು ಖಂಡಿತ ಅದ್ರದ್ದು ಎಷ್ಟು ರೇಟ್ ಅಂತ ತಿಳಿಸ್ಕೊಡ್ತೀನಿ. ಸೊ ಮಿನಿಮಮ್ ಕ್ವಾಂಟಿಟಿ ಬಂದು ಅದ್ರದ್ದು ಹಾಫ್ ಕೆ ಜಿ ಇರುತ್ತೆ ಬೈ ಮಾಡ್ಬೇಕಾಗಿರೋದು. ಇನ್ ಮಿಕ್ಕಿದೆಲ್ಲ ಡ್ರೈ ಫ್ರೂಟ್ಸ್ ನಿಮಗೆ ಗೊತ್ತೇ ಇದೆ. ಡ್ರೈ ಫ್ರೂಟ್ಸ್ ಹಂಡ್ರೆಡ್ ಗ್ರಾಮ್ಸ್ ಬಂದು ಒನ್ ನೈಂಟಿ ಫೈವ್ ರುಪೀಸ್ ಆಗುತ್ತೆ, plus fifty two forty five ಆಗುತ್ತೆ. ಹಾಗೇನೆ ಕಾಲ್ K G dry fruits milk mix ಪೌಡರ್ಗೆ ಬಂದು four thirty rupees plus fifty four eighty rupees ಆಗುತ್ತೆ. ಡೆಲಿವರಿ ಚಾರ್ಜ್ ಬೇಕು ಅಂತ ಅಂದ್ರೆ ಅರ್ಧ ಕೆ ಜಿಗೆ ಏಟ್ ಫಾರ್ಟಿ ರುಪೀಸ್ ಆಗುತ್ತೆ. ಜಾಸ್ತಿ ಕ್ವಾಂಟಿಟಿ ಬೇಕು ನಮಗೆ ಒನ್ ಕೆ ಜಿ ಬೇಕು ಅಂತ ಅಂದ್ರೆ ದಯವಿಟ್ಟು ಪ್ರಯರ್ ನೀವು ಪ್ರೀ ಬುಕ್ ಮಾಡ್ಕೋಬಹುದು. ಜಾಸ್ತಿ ಕ್ವಾಂಟಿಟಿ ನಾನು ಮಾಡಿ ಕಳಿಸ್ತೀನಿ. ನಿನ್ನೆ ಎರಡು ಕರ್ನೂಲ್ಗೊಂದು ಹೋಯ್ತು, ಹಾಗೇನೆ ಕೇರಳಗೆ, ಮಹಾರಾಷ್ಟ್ರಗೆ ಎಲ್ಲ ಕಡೆಗೂ ಪಾರ್ಸಲ್ ಹೋಗ್ತಾ ಇದೆ. ತುಂಬಾನೇ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಡ್ರೈ ಫ್ರೂಟ್ಸ್ ಮಿಲ್ಕ್ ಮಿಕ್ಸ್ ಪೌಡರ್ದು ರಿವ್ಯೂ ನೀನು ನೀವೆಲ್ಲರೂ ನೋಡ್ತಾನೆ ಇದ್ದೀರಾ. ಹಾಗೇನೆ ರಾಗಿ ಮಾಲ್ಟ್ದು ಅಷ್ಟೇನೆ ಸೆಕೆಂಡ್ ಬ್ಯಾಚ್ ಕೂಡ ಕಂಪ್ಲೀಟ್ಲಿ ಖಾಲಿ ಆಯ್ತು. ಥರ್ಡ್ ಬ್ಯಾಚ್ ಅಗೇನ್ ಇವತ್ತು ನಾವು ನೆನೆ ಹಾಕಿದೀವಿ, ಮೊಳಕೆ ಬರ್ಸಿ ನೆನೆಸಿ ಒಣಗೋಷ್ಟ್ರಲ್ಲಿ ಟ್ಯೂಸ್ಡೇ ಆಗುತ್ತೆ. ಥರ್ಡ್ ಬ್ಯಾಚ್ನು ಮಾಡ್ತಿದ್ದ ಹಂಗೇನೆ ಖಾಲಿ ಆಗುತ್ತೆ. ನಿಮ್ಗೆ ವಿತೌಟ್ ಶುಗರ್ ಬೇಕು ಅಂತ ಅಂದ್ರೆ ನಾನು ಅದಕ್ಕೆ ಕಲ್ಸಕ್ಕರೆ ಆಡ್ ಮಾಡ್ದೇನೆ ನಾನು ಸ್ವಲ್ಪ ಎತ್ತಿಟ್ಕೊಂಡಿರ್ತೀನಿ. ಬೇಕು ಅಂದ್ರೆ ಬೇಕಾದ್ರೆ ನೀವು ಪ್ರಯರ್ ಹೇಳ್ಬೇಕಾಗತ್ತೆ ನನಗೆ. ಒಂದು ಸಲ ಬ್ಯಾಚ್ ಪ್ರಿಪೇರ್ ಆಗೋಯ್ತು ಅಂದ್ರೆ ನೆಕ್ಸ್ಟ್ ನಿಮ್ಗೆ ವಿತೌಟ್ ಶುಗರ್ ರಾಗಿ ಮಾಲ್ಟ್ ಬೇಕು ಅಂದ್ರೆ ಅಗೇನ್ ನೀವು four to five days wait ಮಾಡ್ಬೇಕಾಗತ್ತೆ. ಹಾಗಾಗಿ ನಾನು ಮೊದಲೇ ಹೇಳ್ತಾ ಇದ್ದೀನಿ, ವಿತೌಟ್ ಶುಗರ್ ಕೂಡ ರಾಗಿ ಮಾಲ್ಟ್ ಸಪ್ಲೈ ಮಾಡ್ತೀವಿ, ಆರ್ಡರ್ಸ್ ಮಾಡ್ಕೊಳ್ಳಿ ಬೇಗ ಬೇಗ.